ಹಾಯ್, ಯಾರು ಲೈವಿಗೆ ಬಂದ್ರಿ, ಜಾಯಿನ್ ಆದ್ರಿ? ಬಂದ್ರಲ್ಲ ಬಿಡಿ, ಯಾರಾದರೂ ಒಬ್ಬರಾದರೂ ಬರ್ತಿರೋ ಇಲ್ಲೋ ಅಂದ್ಕೊಂಡಿದ್ದೆ. ಹೋದ್ರಾ? ಸರಿ ಬಿಡಿ. ಹಾಯ್ ಶ್ವೇತಾ ಸಿಸ್ಟರ್, ನೀವು ಫ್ರೆಂಡ್ ಅಲ್ವಾ ಇವಾಗ? So thank you sister support ಮಾಡಿದ್ದಕ್ಕೆ. ಹಾಯ್ ಲತಾ, ಹಾಯ್ ಲತಾ. ಆಯ್ತಾ ಟಿಫನ್ ಇಬ್ರದ್ದು? ಏನು ಟಿಫನ್ ಮಾಡಿದ್ರಿ ಇಬ್ಬರು? ಮುಗೀತಾ ಎಲ್ಲ ಕೆಲಸ? ಸೊ thank you. ಯಾರು ಲೈಕ್ ಮಾಡಿದ್ರಿ? ಹಾಂ, thank you Shweta sister. Thank you Latha sister. ಹಾಂ ಶ್ವೇತಾ ಸಿಸ್ಟರ್, ಊಟದ ಟೈಮು, ಬಟ್ ನನ್ನ ಮಗಳಿಗೆ ರಜಾ ಅಲ್ವಾ, ಸೊ ಲೇಟಾಗಿದ್ವಿ, ಟಿಫನ್ ಕೂಡ ಲೇಟ್ ಆಯಿತು. ಹಾಂ ನಡುಮನಿಯವರೇ, hi hi brother. Thank you, thank you support ಮೆಸೇಜ್ಗೆ. Thank you Shweta sister. Thank you so much. ನಿಮಗೂ ಶುಭ ಮಧ್ಯಾಹ್ನ.
Okay, thank you. ಹಾಂ ಮಾ ನಡುಮನೆಯವರೇ. Siri, hi Shweta, hi Siri. Kavya queen, hi hi sister. Hi hi ಎಲ್ರಿಗೂ ಹಾಯ್. ಓ, ನಾನು ಲೈವ್ ಮಾಡಿದರೆ ಬರ್ತೀರಾ ಅನ್ರಿ ಹಂಗಾದ್ರೆ. ನಾನು ಯಾರೂ ನನ್ನ ಲೈವ್ಗೆ ಬರ್ತೀರಾ ಇಲ್ಲ ಅಂತ ನಾನು ಲೈವ್ ಮಾಡೋಕ್ಕೆ ಭಯ ಪಡ್ತಿದ್ದೀನಿ. ಮಾಡಿದಾಗ ಯಾರೂ ಬರ್ತಿರ್ಲಿಲ್ಲ, ಒಬ್ಬರು ಇಬ್ಬರು ಬರ್ತಿದ್ರು, ಹಂಗೆ ವಾಪಸ್ ಹೋಗ್ತಿದ್ರು ಇದ್ಬಿಟ್ಟು. ಸೊ ಮಾಡಬೇಕು ಬೇಡವೋ ಒಂದು ಗೊತ್ತಾಗ್ತಾ ಇಲ್ಲ. ಸೊ ಹಂಗಾಗಿ ಲೈವ್ ಮಾಡೋಕ್ಕೇ ಬೇಜಾರಾಗ್ಬಿಟ್ಟಿದೆ. ಬಟ್ ನಂಗೆ ಅಷ್ಟೊಂದೇನು ಲೈವ್ ಬಗ್ಗೆ ಐಡಿಯಾ ಇಲ್ಲ. ಬಟ್ ಬೇರೆ ಲೈವ್ಗೆಲ್ಲ ಹೋಗಿ ನೋಡ್ತೀನಲ್ಲ, ಎಷ್ಟೊಂದು ಜನ ಇದ್ಬಿಟ್ಟು ಸಪೋರ್ಟ್ ಮಾಡ್ತಾರೆ ಗೊತ್ತಾ ಅವರಿಗೆ, ತುಂಬ ಹೊತ್ತಿರ್ತಾರೆ. ಎರಡು ಗಂಟೆ ಮೂರು ಗಂಟೆ ಎಲ್ಲ ಲೈವ್ ಮಾಡ್ತಾರೆ ಸಿಸ್ಟರ್ಸ್ ಅವರೆಲ್ಲ. ಅವರೆಲ್ಲ ಆಲ್ರೆಡಿ ಮಾನು ಆಗಿರೋರೆ, ಬಟ್ ಎಕ್ಸ್ಪೀರಿಯೆನ್ಸ್ ಇದೆ. ಆದರೆ ನಾವೆಲ್ಲ ಇನ್ನೂ ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಇದ್ದಾವಲ್ಲ ಯೂಟ್ಯೂಬರ್ಸು, ಲೈವ್ದಾಗಲಿ ಬೇರೆ ಯಾವುದೂ ಐಡಿಯಾ ಇಲ್ವಲ್ಲ, ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಹಾಯ್ ಕಾವ್ಯ, ಹಾಯ್ ಕಾವ್ಯ ಸಿಸ್ಟರ್. ಇವರು ಲತಾ ಸಿಸ್ಟರ್ ಹಾಯ್ ಹೇಳ್ತಿದ್ದಾರೆ, ಹಾಯ್ ಮಾಡಿ. ಲತಾ ಸಿಸ್ಟರ್ ಅವ್ರ ಮನೆಗೆ ಹೋಗಿ ಒಂದು ಗಿಫ್ಟ್ ಮಾಡಿ ಬನ್ನಿ ಆಯಿತಾ? ನಾನು ಇದು ಮಾಡ್ತೀನಿ, ಪಿನ್ ಮಾ ಇದು ಮಾಡ್ತೀನಿ, ಬ್ಲೂ ಮಾಡ್ತೀನಿ. Channel active.